ಸಾಮಾನ್ಯವಾಗಿ ಸಿನಿಮಾ ಬಗ್ಗೆ ಮಾತಾಡಬೇಕು ಅಂದರೆ ಅಥವಾ ಸಿನಿಮಾ ಬಗ್ಗೆ ಏನಾದರೂ ಒಂಚೂರು ಟೇಸ್ಟ್ ತೋರಿಸ್ಬೇಕು ಅಂತಂದರೆ ಹಾಡು ಬಿಡ್ತಾರೆ. ಹಾಡು ಮೊದಲು ಟ್ರೆಂಡ್ ಆಗಲಿ, ಟ್ರೆಂಡ್ ಆದಮೇಲೆ ನೋಡೋಣ, ಟ್ರೈಲರ್ ಕೊಡೋಣ, ಟೀಸರ್ ಕೊಡೋಣ ಅನ್ನೋ ಲೆಕ್ಕಾಚಾರ ಇರುತ್ತೆ. ನೀವು ಇಲ್ಲಿ ಫ್ಯಾನ್ಸ್ಗೆ ಆಪ್ಷನ್ ಕೊಟ್ಟು ಇವತ್ತು ಟ್ರೈಲರ್ ರಿಲೀಸ್ ಮಾಡಿದ್ರಿ. ಬಟ್ ಟ್ರೈಲರ್ ನೋಡ್ತಿದ್ದಂಗೆ ರಿಯಾಕ್ಷನ್ಸ್ ನೋಡಿದ್ರೆ ದೊಡ್ಡ ಮಟ್ಟದಲ್ಲಿದೆ. ಅದನ್ನ ನೋಡಿ ನಿಮ್ಗೆ ಹೇಗೆ ಅನಿಸ್ತು?
ಅದೇ ನೀವೇ ಹೇಳ್ತಿದ್ರಲ್ಲ ದೊಡ್ಡ ಮಟ್ಟದಲ್ಲಿದೆ ಅಂತ. ನಮಗೆ ಮಾಡಿದವ್ರಿಗೆ ಒಂದೇ ಖುಷಿ ಏನು ಅಂತಂದರೆ, ಅವ್ರು ಅದನ್ನು ಅವ್ರ ಎಕ್ಸ್ಪ್ರೆಷನ್ನ ಬೇರೆ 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 ರೀತಿಯಲ್ಲಿ ತುಂಬ ಅಪ್ರಿಷಿಯೇಟ್ ಆಗೋ ರೀತಿಯಲ್ಲಿ ಮಾತಾಡಿದಾಗ ಒಬ್ಬ ನಿರ್ದೇಶಕನಿಗಾಗಿ ಮತ್ತು ನಮ್ಮ ಇಡೀ ಚಿತ್ರತಂಡಕ್ಕೆ ಅದಕ್ಕಿಂತ ಮಿಕ್ಕಿದ್ದ ಪ್ರಶಂಸೆ ಇನ್ನೇನು ಬೇಕಾಗಿರಲ್ಲ. ತುಂಬಾ ಖುಷಿ ಆಗ್ತಾ ಇದೆ ಈ ನನ್ಗೆ ಈ ಪ್ರಶಂಸೆ ಸಿಗ್ತಿರೋ.
ಡೆಫಿನೆಟ್ಲಿ, ಯಾಕಂದ್ರೆ ಒಂದು ಕನ್ನಡ ಸಿನಿಮಾ ಅಂದಾಗ ಇದು ನಮ್ಮ ಸಿನಿಮಾ ದೊಡ್ಡ ಮಟ್ಟದಲ್ಲಿ ಇರಬೇಕು ಅಂತ ಎಲ್ಲ ಎಕ್ಸ್ಪೆಕ್ಟ್ ಮಾಡ್ತಾರೆ. ಅದರಂತೆ ಸಿನಿಮಾ ಬಂದಿದೆ. ಸೊ ಮೇಕಿಂಗ್ ಬಗ್ಗೆ ನೀವು ಮಾತನಾಡೋದಾದ್ರೆ?
ಮೇಕಿಂಗ್ ಬಗ್ಗೆ ಅಂತ ಮಾತಾಡೋದಾದರೆ, ಅಂದರೆ ಇದಕ್ಕೆ ಒಂದು ಮೂರು ವರ್ಷಗಳ ಶ್ರಮ ಇದೆ, ಅದಕ್ಕೊಂದಷ್ಟು ಪ್ರಿಪ್ರೇಷನ್ಗಳಿದೆ. ನನಗೆ ಅಂತ ಬಂದಾಗ ನಾನು ಈ ಸಿನಿಮಾ ಮಾಡೋಕ್ಕೆ ಅಂತ ನಿಂತಾಗ ನನ್ನ ಜೊತೆ ನಿಂತಿರುವಂಥ ಚಿತ್ರತಂಡ, ಅದರಲ್ಲೂ ಆ್ಯಕ್ಷನ್ ಸೀಕ್ವೆನ್ಸ್ಗಳಂತ ಬಂದಾಗ ರವಿವರ್ಮ ಮಾಸ್ಟರು ಮತ್ತು ರಾಮ್ ಲಕ್ಷ್ಮಣ್ ಅವರು ಮತ್ತು ಗಣೇಶು, ಅದ್ರ ಜೊತೆಗೆ ಮಾಸ್ ಮಾಧವ್ ಅವರು ಒಂದೆರಡು ಸಣ್ಣ ಸೀಕ್ವೆನ್ಸ್ ಮಾಡಿದ್ದಾರೆ. ತುಂಬ ಇಂಪಾರ್ಟೆಂಟ್ ಆ್ಯಕ್ಷನ್ ಸೀಕ್ವೆನ್ಸ್ ಅಂತ ಬಂದಾಗ ರವಿವರ್ಮ ಮಾಸ್ಟರ್ ಮತ್ತು ರಾಮ್ ಲಕ್ಷ್ಮಣ್ ಅವರು ನನ್ನ ಜೊತೆಗೆ ತುಂಬ, ಅಂದರೆ ಆ ಪ್ಲ್ಯಾನಿಂಗು ಮತ್ತು ಆ ಒಂದು ನಾವೇನು ಅದಕ್ಕೆ ಅಂತ ಪ್ರಿಪ್ರೇಷನ್ಗಳನ್ನ ಮಾಡ್ಕೊಂಡ್ವಿ ಮತ್ತು ರಿಹರ್ಸಲ್ಗಳನ್ನ ಮಾಡಿದ್ವಿ. ಅದ್ರ ಜೊತೆಗೆ ಈ ನಾವು ತೆಗ್ದಂಥ ವಿಜುವಲ್ಸ್ಗಳಿಗೆ ಕ್ಯಾಮ್ರಾ ವರ್ಕ್ ಮಾಡಿದ್ದು ನಮ್ಮ ಸತ್ಯ ಹೆಗ್ಡೆ ಅವರು. ಅದಕ್ಕೆ ತುಂಬ ಅತ್ಯದ್ಭುತವಾಗಿ ಮ್ಯೂಸಿಕ್ನ ಬ್ಯಾಕ್ಗ್ರೌಂಡ್ ಸ್ಕೋರ್ನ ರೆಡಿ ಮಾಡಿಕೊಟ್ಟಿದ್ದ ನಮ್ಮ ರವಿ ಬಸ್ರೂರು. ಅಂದರೆ ಇದನ್ನೆಲ್ಲಾನು ಇದ್ರ ಎಲ್ಲ ಜೊತೆಗೆ ಈ ಸಿನಿಮಾನ ದೊಡ್ಡ ಮಟ್ಟದಲ್ಲಿ ತೆರೆ ಮೇಲೆ ತರೋದಕ್ಕೆ ನನ್ನ ಪ್ರೊಡ್ಯೂಸರು, ಆದರೂ ಅದು ಇದನ್ನೆಲ್ಲಾನು ಮೀರಿ ನನ್ನ ಹೀರೋನ ಈ ಅಂದರೆ ಒಂದು ಯಾವುದೋ ಒಂದು ರಿಸಲ್ಟ್ ಬರಬೇಕು ಅಂದಾಗ ಎಲ್ಲರ ಶ್ರಮನೂ ಕೂಡ ಮುಖ್ಯ ಆಗುತ್ತೆ. ಆ ರೀತಿ ನನ್ನ ತಂಡ ನನ್ನ ಜೊತೆಗೆ ಅತ್ಯದ್ಭುತವಾಗಿ ನಿಂತಿತ್ತು, ನಿಂತಿದೆ ಇವಾಗ್ಲೂ. ಹಾಗಾಗಿ ಇವತ್ತು ಇಲ್ಲೇನು ರಿಸಲ್ಟ್ ಕಾಣಿಸ್ತಾ ಇದೆ ಅದು ಬಂದಿರುವಂಥದ್ದು.
ಯೂಶಲಿ ಫಸ್ಟ್ ಡೇ ಫಸ್ಟ್ ಶೋಲಿ ಸಿನಿಮಾ ಹೆಂಗಿರ್ಬೋದು, ಜನ ರಿಯಾಕ್ಷನ್ಸ್ ಹೆಂಗಿರ್ಬೋದು ಅಂತ ವೇಟ್ ಮಾಡ್ತಿರ್ತೀರಿ. ಬಟ್ ಟ್ರೈಲರಲ್ಲೇ ಇಷ್ಟೊಂದು ಬರುವಾಗ ಸಾಮಾನ್ಯವಾಗಿ ವ್ಯೂಸ್ ನೋಡಿ ಲೆಕ್ಕಾಚಾರ, ಓ ಎಷ್ಟು ಮಿಲಿಯನ್ ನೋಡಿದ್ರು ಅಂತ. ಬಟ್ ಇವತ್ತು ಥಿಯೇಟ್ರ್ ಫುಲ್ ಆಗಿದೆ. ಥಿಯೇಟ್ರ್ ಫುಲ್ ಆಗೋದನ್ನ ನೋಡೋದೇ ಕಡಿಮೆ ಇವಾಗ ಟ್ರೈಲರ್ಗೆ ಫುಲ್ ಆಗಿದೆ.
ಇಲ್ಲ ಅಂದರೆ ಜನ ಯಾವಾಗಲೂ ಈ ಓ ಟಿ ಟಿ ಬಂದಮೇಲೆ ಸಿನಿಮಾ ಕಡಿಮೆ ಆಯಿತು, ಬಟ್ ಇದು ಕಡಿಮೆ ಆಯಿತು ಅಂತ ಹೇಳ್ತಾರಲ್ಲ, ಯಾವತ್ತಿಗೂ ಸಿನಿಮಾ ಥಿಯೇಟ್ರ್ಗಳಿಗೆ ಸಾವೇ ಇಲ್ಲ, ಸಿನಿಮಾಗೂ ಸಾವಿಲ್ಲ. ಜನ ಎಲ್ಲಿವರೆಗೂ ಇರ್ತಾರೋ ಅಲ್ಲಿವರೆಗೂ ಸಿನಿಮಾ ಸಿನಿಮಾ ಥಿಯೇಟರ್ಸ್ ಇರುತ್ತೆ. ಒಳ್ಳೆ ಸಿನಿಮಾಗಳು ಬಂದಾಗ ಖಂಡಿತವಾಗ್ಲೂ ಇಡೀ ಜಗತ್ತಲ್ಲಿ ಎಲ್ಲರೂ ಸಿನಿಮಾ ನೋಡೇ ನೋಡ್ತಾರೆ, ನೋಡಿದ್ದಾರೆ. ಯಾಕೆಂದರೆ ಟಿ ವಿಲಿ ನೋಡೋ ಎಕ್ಸ್ಪೀರಿಯನ್ಸ್ ಬೇರೆ, ಥಿಯೇಟ್ರಲ್ಲಿ ನೋಡೋ ಎಕ್ಸ್ಪೀರಿಯನ್ಸ್ ಬೇರೆ. ಆ ಥಿಯೇಟ್ರ್ ಎಕ್ಸ್ಪೀರಿಯನ್ಸ್ ಬೇಕು ಅಂತಂದಾಗ ಒಳ್ಳೆ ಏನು ವಿಜುವಲ್ಸ್ಗಳನ್ನ ಕೊಟ್ಟಾಗ ನಮ್ಮ ಪ್ರೆಸೆಂಟೇಷನ್ ಚೆನ್ನಾಗಿತ್ತು ಅಂತ ಖಂಡಿತವಾಗ್ಲೂ ಥಿಯೇಟ್ರಲ್ಲಿ ಬಂದು ಅದನ್ನು ಎಂಜಾಯ್ ಮಾಡೇ ಮಾಡ್ತಾರೆ.
ಫೈನ್ ಸರ್, ಟ್ರೈಲರ್ ಮುಖಾಂತರ ಎಲ್ರಿಗೂ ಥ್ರಿಲ್ ಅಂತ ಹುಟ್ಟಾಕಿದ್ರಿ, ಕ್ರೇಜ್ ಜಾಸ್ತಿ ಮಾಡಿದ್ರಿ ಇನ್ನಷ್ಟು. ಆ, druva sarja ಸರ್ ಅಂದಾಗಲೇ ಅವ್ರಿಗೆ ಬೇಕಾದಷ್ಟು ಫ್ಯಾನ್ಸ್ ಇದ್ದಾರೆ, ಆ ಕ್ರೇಜ್ ಹೆಚ್ಚಾಗ್ತಾ ಇದೆ. ಎಲ್ಲರದು ನೋಡ್ತಿದ್ರೆ ಫುಲ್ ಎಕ್ಸೈಟ್ಮೆಂಟಲ್ಲಿ ಇದ್ದಾರೆ. ನೆಕ್ಸ್ಟ್ ಏನು ಕೊಡ್ತೀರಾ ಸರ್?
ನೆಕ್ಸ್ಟ್ ಏನು ಬರುತ್ತೆ ಅನ್ನೋದು ತಿರ್ಗಾ ಜನಗಳಿಗೆ ಇನ್ನೊಂದು ಪೋಲ್ನ ಬಿಟ್ಟು ಅವರು ಏನು ಹೇಳ್ತಾರೋ ಅದನ್ನ ಕೊಡ್ತೀವಿ. ಅದನ್ನೆಲ್ಲ ಮೀರಿ ಅಕ್ಟೋಬರ್ ಹನ್ನೊಂದನೇ ತಾರೀಕು ಆಯುಧ ಪೂಜೆಗೆ ನಮ್ಮ ಮಾರ್ಟಿನ್ ಸಿನಿಮಾ ಎಲ್ಲ ಇಡೀ ವರ್ಲ್ಡ್ ವೈಡ್ ಎಲ್ಲೆಲ್ಲಿ ಎಲ್ಲ ಕಡೆನೂ ಬರುತ್ತೆ.
Yes sir, thank you so much, all the very best.
Thank you so much. Thank you.